ಬಸವರಾಜ ರಾಯರೆಡ್ಡಿ ಅವರು ನಿನ್ನೆ ಪ್ರಸಾರವಾದ ನ್ಯೂಸ್ ಅವರ್ ಸ್ಪೆಷಲ್ನ ಅತಿಥಿಯಾಗಿದ್ದರು. ಮುಖ್ಯಮಂತ್ರಿಗಳ ಕಟ್ಟರ್ ಬೆಂಬಲಿಗ. ಇತ್ತೀಚೆಗೆ ನಾಯಕತ್ವ ಬದಲಾವಣೆಯ ಮಾತು ಬಂದಾಗ ಅವ್ರು ಹೇಳಿದ್ರು, I am one of the voters. ಹೌದು, ಶಾಸಕರೆಲ್ಲ ಸೇರಿ ಮತ ಹಾಕಿ ಮುಖ್ಯಮಂತ್ರಿಗಳನ್ನು, ಅರ್ಥಾತ್ ಶಾಸಕಾಂಗ ಪಕ್ಷದ ನಾಯಕರನ್ನು ಆರಿಸಿರ್ತಾರೆ. I am one of the voter, ನಾನು ಸಿದ್ದರಾಮಯ್ಯನವ್ರನ್ನ ಸಪೋರ್ಟ್ ಮಾಡ್ತೀನಿ. ಶಾಸಕಾಂಗ ಪಕ್ಷದ ನಾಯಕರನ್ನು 5 ವರ್ಷದ ಅವಧಿಗೆ ಆರಿಸಿರ್ತಾರೆ, ಮಧ್ಯದಲ್ಲಿ ಕೆಳಗಿಳಿಸೋದಕ್ಕೆ ಅಲ್ಲ ಅಂತ ಬಸವರಾಜ ರಾಯರೆಡ್ಡಿ ಅವರ ಮಾತಾಗಿತ್ತದು. ನಿನ್ನೆ ನ್ಯೂಸ್ ಅವರ್ ಸ್ಪೆಷಲ್ನಲ್ಲಿ ಕೇಳಿದಾಗ ಅದನ್ನು ಮತ್ತೊಮ್ಮೆ ಹೇಳಿದ್ರು. ಶಾಸಕಾಂಗ ಪಕ್ಷದ ಸಭೆ ಶಾಸಕಾಂಗ ಪಕ್ಷದ ನಾಯಕನನ್ನು 5 ವರ್ಷಕ್ಕೆ ಆಯ್ಕೆ ಮಾಡಿರುತ್ತೆ, ಮಧ್ಯದಲ್ಲಿ ಚೇಂಜ್ ಮಾಡ್ತಾರಾ ಇಲ್ವೋ ಅಂತ ಯಾಕೆ ಚರ್ಚೆ ಮಾಡಬೇಕು ಅಂತ ಕೇಳಿದ್ರು ಅವರು. ಅದೇ ಮಾತನ್ನ ಇವತ್ತು ಅಕಸ್ಮಾತ್ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದರೆ, ನಾಯಕತ್ವ ಬದಲಾವಣೆಯ ಚರ್ಚೆಗೆ ಪೂರ್ಣ ವಿರಾಮವಿಟ್ಟ ಮಲ್ಲಿಕಾರ್ಜುನ ಖರ್ಗೆ AICC ಅಧ್ಯಕ್ಷರು ಅಂತ ಹೆಡ್ಲೈನ್ ಹಾಕ್ಬೋದಾಗಿತ್ತು. ಇವರೇನು ಹೇಳಿದ್ರು? ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನಾವು ನಿರ್ಧಾರ ತಗೋತೀವಿ ಅಂತ. ಓಪನ್ ಎಂಡೆಡ್ ಆನ್ಸರ್ ಇದು. ಅಂದರೆ ಅದೇನಾಗುತ್ತೋ ನಾವು ನಿರ್ಧಾರ ತಗೋತೀವಿ, ನೀವು ಮಾತಾಡಬೇಡಿ ಅನ್ನೋ ಥರ, ನೀವು ಯಾರು ಚರ್ಚೆ ಮಾಡಬೇಡಿ ಅಂತ. ಆಗತ್ತೆ ಅಂತಾನೂ ಅಲ್ಲ, ಆಗಲ್ಲ ಅಂತಾನೂ ಅಲ್ಲ, ಯಾವುದನ್ನು ಪೂರ್ತಿಯಾಗಿ ತಳ್ಳಿಯೂ ಹಾಕಲಿಲ್ಲ. ಹಂಗೆ ಒಂದು ಆನ್ಸರನ್ನು, ಉತ್ತರವನ್ನು ಕೊಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರು ನಿರ್ಗಮಿಸಿಬಿಟ್ಟರು. ಈ ಮಧ್ಯೆ ರಣದೀಪ್ ಸಿಂಗ್ Surjewala ಬೆಂಗಳೂರಿನಲ್ಲಿದ್ದಾರೆ. ರಾಜ್ಯ ಕಾಂಗ್ರೆಸ್ಸಿನ ಉಸ್ತುವಾರಿ ಅವರು. BR ಪಾಟೀಲರ ಆಡಿಯೋ ಒಂದು ರಿಲೀಸ್ ಆಯಿತು. ರಿಲೀಸೇ ಅಂತೀನಿ ನಾನು, ಅದೇನು ಲೀಕ್ ಅಲ್ಲ, ಇನ್ನೊಂದಲ್ಲ. ಆಡಿಯೋ ರಿಲೀಸ್ ಆಯಿತು, ಅದರ ಬಗ್ಗೆ ರಾಜ್ಯದಾದ್ಯಂತ ಚರ್ಚೆ ಆಯಿತು. ನಡೆದಿದ್ದೀನಿ ನಡೆದಂಗೆ ಹೇಳಿದ್ದೀನಿ ರೀ, ನಾನೇನು ತಪ್ಪು ಮಾಡಿದ್ದೀನಿ ಅಂತ BR ಪಾಟೀಲ್ರಂದ್ರು. BR ಪಾಟೀಲ್ರು ಹೇಳ್ತಾ ಇರುವ ಸಮಸ್ಯೆ ಅಪ್ಪನಂಥ ಸಮಸ್ಯೆಗಳು ನನಗಿದಾವೆ ಅಂತ ರಾಜು ಕಾಗೆ ಅಂದರು. ಆರೋಪ ಬಂದಿರೋದು ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ರ ಮೇಲೆ, ಅವರು ರಾಜೀನಾಮೆ ಕೊಡಬೇಕು, ಆ ನಂತರ ವಿಚಾರಣೆ ಎದುರಿಸಿ ನಿರಪರಾಧಿಗಳು ಅಂತ ಗೊತ್ತಾದರೆ ಮತ್ತೆ ಬೇಕಿದ್ರೆ ಕ್ಯಾಬಿನೆಟ್ಟಿಗೆ ಬರಲಿ ಅಂತ ಬೇಳೂರು ಗೋಪಾಲಕೃಷ್ಣ ಹೇಳಿದ್ರು. ನನಗೆ ಒಬ್ಬ ಶಾಸಕನಾಗಿ ಊರಿಗೆ ಒಂದು ರಸ್ತೆ ಮಾಡೋಕ್ಕಾಗಿಲ್ಲ, ಒಂದು ಚರಂಡಿ ಮಾಡೋಕ್ಕಾಗಿಲ್ಲ, ಒಂದು ಶಾಲೆ ಕಟ್ಸೋಕ್ಕಾಗಿಲ್ಲ ಅಂತ NY Gopalakrishna ಅಂದರು. ಆಮೇಲೆ ಅವ್ರದ್ದು ಒಬ್ಬೊಬ್ರದ್ದು ಒಂದೊಂದು ರೀತಿಯ ಸ್ಪಷ್ಟೀಕರಣ ಇತ್ತು. ನಾನು ಮೂಲ ಹೇಳಿಕೆಗಳನ್ನಷ್ಟೇ ಪ್ರಸ್ತಾಪಿಸ್ತಾ ಇರೋದು. 1000 ಕೋಟಿ ಬಾದಾಮಿ ಅಭಿವೃದ್ಧಿಗೆ 1000 ಕೋಟಿಯ ಪ್ರಾಜೆಕ್ಟ್ ರೆಡಿ ಮಾಡಿ ಕೇಂದ್ರ ಸರ್ಕಾರ ಕೊಟ್ಬಿಡಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಡಾಕ್ಟರ್ ಪರಮೇಶ್ವರ್ ಹೇಳಿದ್ರು. ಈ ಅಷ್ಟೂ ಹೇಳಿಕೆಗಳು ಬಂದಾಗ ಅಥವಾ ಬರ್ತಾ ಇದ್ದಾಗ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋದಾಗ ರಣದೀಪ್ ಸಿಂಗ್ Surjewala ಅಂದರು, ನಾನೇ ಬರ್ತೀನಿ ಬೆಂಗಳೂರಿಗೆ, ಶಾಸಕರನ್ನ ಒಬ್ಬೊಬ್ಬರನ್ನಾಗಿ ಮಾತಾಡಿಸ್ತೀನಿ ಅಂತ. ಅದು ಶುರುವಾಯ್ತು ಇವತ್ತು. 3 ದಿನಗಳ ಪ್ರೋಗ್ರಾಮ್ ಇದು.
ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಭಾಗದ ಶಾಸಕರನ್ನು ಕರೆದಿದ್ರು. ಅವರಷ್ಟೇ ಅಲ್ಲ, ಅಂದರೆ ಫಸ್ಟ್ ಕರೆದಿದ್ದೇ BR ಪಾಟೀಲ್ರನ್ನು. ಯಾರ ಆಡಿಯೋ ರಾಜ್ಯದಾದ್ಯಂತ ಒಂದು ದೊಡ್ಡ ಸಂಚಲನಕ್ಕೆ ಕಾರಣವಾಯಿತೋ ಅವರನ್ನೇ ಮೊಟ್ಟ ಮೊದಲಿಗೆ ಕರೆದಿದ್ರು. ಇವರ ನಂತರ ರಾಜು ಕಾಗೆ ಅವರಿಗೆ ಬನ್ನಿ ಅಂತ ಹೇಳಿದ್ರಂತೆ. ರಾತ್ರಿ ಹೇಳುವಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತಂತೆ, ಅವರು ಬರೋಕ್ಕಾಗಲಿಲ್ಲ, ಇನ್ನೊಂದು ಸಲ ಟೈಮ್ ತಗೊಂಡು ಬರ್ತೀನಿ ಅಂತ ರಾಜು ಕಾಗೆ ಅವರು ಅಂದರು. ಅಲ್ಲಿಗೆ ಈ ಶಾಸಕರನ್ನು ಮಾತನಾಡಿಸ್ತಾ ಇರುವುದರ ಉದ್ದೇಶ ಕ್ಲಿಯರ್ ಅಂದಂಗೆ, ಅಸಮಾಧಾನದ ಬಗ್ಗೆನೇ. BR Patil ಹೋದಾಗ ಏನಾಯ್ತಂತೆ, ಸಾರ್ ಸಾರ್ ಅಂತಾನೆ ಮಾತಾಡ್ಸಿದ್ರಂತೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಬನ್ನಿ ಸಾರ್, ಕುತ್ಕೊಳ್ಳಿ ಸರ್, ಕಾಫಿ ತಗೋತೀರಾ, ಟೀ ತಗೋತೀರಾ ಸರ್ ಅಂತ ಕೇಳಿದ್ರಂತೆ. ಅವರು ಏನನ್ನೂ ಕೇಳುವುದಕ್ಕಿಂತ ಮುಂಚೆ ತಮ್ಮ ಹತ್ತಿರ ಇದ್ದ ದಾಖಲೆಗಳನ್ನೆಲ್ಲ BR ಪಾಟೀಲರು ಕೊಟ್ಟಿದ್ದಾರೆ ಅವ್ರಿಗೆ. ನಾನು ಏನು ಮಾತಾಡಿದ್ದನೋ ಅದಕ್ಕೆ ಸೂಕ್ತ ದಾಖಲೆಗಳಿಲ್ಲಿದ್ದಾವೆ ನೋಡಿ ಅಂತ. ಏನು ದಾಖಲೆಗಳಿರಕ್ಕೆ ಸಾಧ್ಯ? BR ಪಾಟೀಲರು ಮಾತಾಡಿದ್ದೇನು? ಆಳಂದದ ಶಾಸಕರು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಆಶ್ರಯ ಯೋಜನೆ ಮನೆಗಳಾಗಬೇಕು, ಇಂತಿಂಥ ಊರಿಗಿಂತ ಇಷ್ಟು ಮನೆಗಳನ್ನು ಕೊಡಿ ಅಂದರೆ ಎಲ್ಲಿದಾವೆ ಸಾರ್ ಮನೆಗಳು ಅಂದ್ಬಿಟ್ರಂತೆ ವಸತಿ ಇಲಾಖೆಯಲ್ಲಿ. ಇಲ್ಲ ಮನೆಗಳು ಅಂದ್ರಂತೆ. ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತಪ್ಪ, ಇರಲಿ ಬಿಡಿ ಅಂತ ಸುಮ್ಮನೆ ಇದ್ದಾರೆ ಅವರು. ಆದರೆ ಯಾವ ಊರಿಗೆ ಮನೆಗಳು ಬೇಕು ಅಂತ ಹೇಳಿದ್ರಲ್ಲ, ಆ ಊರಿನ ಗ್ರಾಮ ಪಂಚಾಯತ್ ಸದಸ್ಯರು ಹೋಗಿ ಆ ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದುಬಿಟ್ಟಿದ್ದಾರೆ. ಅದು ಗೊತ್ತಾದ್ಮೇಲೆ ಗಾಬರಿ ಆಗಿದೆ ಅವರಿಗೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಬೆಂಗಳೂರಿಗೆ ಬಂದು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರೋದಾದರೆ ನಾನು ಶಾಸಕನಾಗಿ ಎದಕ್ಕಿದ್ದೀನಿ ಇಲ್ಲಿ ಅಂತ ಅನಿಸಿದೆ ಅವ್ರಿಗೆ. ಆ ಸಿಟ್ಟಿನಲ್ಲಿ ಸರ್ಫರಾಜ್ ಜೊತೆಗೆ ಮಾತಾಡಿದ್ದು, ಜಮೀರ್ ಅಹ್ಮದ್ ಖಾನ್ರ PA ಜೊತೆಗೆ ಆ ಸಿಟ್ಟಿನಲ್ಲಿ ಮಾತಾಡಿದ್ದವರು. ದುಡ್ಡು ಕೊಟ್ಟು ಮನೆಗಳನ್ನು ಹಾಕಿಸ್ಕೊತಾ ಇದ್ದಾರೆ, ಇಂತಿಂಥ ಊರಿಗೆ ಇಷ್ಟಿಷ್ಟು ಮನೆಗಳನ್ನು ಹಾಕಿಸಿಕೊಂಡಿದ್ದಾರೆ, ನನ್ನ ಪತ್ರಕ್ಕೆ ಕಿಮ್ಮತ್ತಿಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ದುಡ್ಡು ಕೊಟ್ಟರೆ ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀರಿ ನೀವು, ಮೇ ಮೂ ಖೋಲ್ಯಾತೋ ಸರ್ಕಾರ ಹಿಲ್ ಜಾಯೇಗಿ ಅಂದರು. ನಾ ಬಾಯಿ ಬಿಟ್ಟರೆ ಸರ್ಕಾರ ಅಲ್ಲಾಡ್ಬಿಡುತ್ತೆ ಅಂತ. ಒಂದು ಮಟ್ಟಿಗೆ ಅಲ್ಲಾಡಿದ್ದು ಹೌದು, ಎಲ್ಲರೂ ಉತ್ತರ ಕೊಡಬೇಕಾಗಿ ಬಂದುಬಿಡ್ತಲ್ಲ. ಅದಷ್ಟಕ್ಕೂ ಸ್ಪಷ್ಟೀಕರಣವನ್ನು BR ಪಾಟೀಲ್ರು ಇವತ್ತು ಕೊಟ್ಟರಂತೆ. ಎಲ್ಲವನ್ನೂ ಕೇಳಿಸಿಕೊಂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇದಕ್ಕೆ ಏನು ಕ್ರಮ ಕೈಗೊಳ್ತೀವಿ ಅಂತ ಈಗಲೇ ಹೇಳೋದಕ್ಕಾಗೋದಿಲ್ಲ, ಬಟ್ ಡೆಫಿನೆಟ್ಲಿ ಕ್ರಮ ಕೈಗೊಳ್ತೀವಿ ಅಂದ್ರಂತೆ. ಹೊರಗೆ ಬಂದ ಮೇಲೆ BR ಪಾಟೀಲ್ರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ನನಗೆ ಹೈಕಮಾಂಡ್ಲಿಂದ ಕರೆ ಬಂದಿತ್ತು. Surjewala ಅವ್ರ ಜೊತೆಗೆ ದೀರ್ಘವಾದಂಥ ಚರ್ಚೆ ಆಯಿತು. ನಾನು ಹೇಳಬೇಕಾದದ್ದನ್ನೆಲ್ಲ ಅವರಿಗೆ ಹೇಳಿದ್ದೇನೆ. ಅವರೆಲ್ಲರನ್ನೂ ನನ್ನ ವಿಷಯಗಳನ್ನ ನೋಟ್ ಮಾಡಿಕೊಂಡಿದ್ದಾರೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಏನ್ ಮಾಡಿದಾರೋ ಅವ್ರಿಗೆ ಬಿಟ್ಟಿದ್ದು, ಪಕ್ಷ ಬಿಟ್ಟು. ದುಃಖನೂ ಇಲ್ಲ, ಖುಷಿನೂ ಇಲ್ಲ ನನಗೆ. ನಾನೊಬ್ಬ ರಾಜಕೀಯ ಕಾರ್ಯಕರ್ತ.
ನಾವೊಂದು ಮನಸ್ಸು ಬಿಚ್ಚಿ ಮಾತಾಡಿದ್ದೇವೆ. ಸಚಿವರುಗಳಿಂದ ಕೆಲಸ ಆಗ್ತಾ ಇಲ್ಲ ಮಾತನ್ನು ಹೇಳಿದ್ದೇವೆ. ಸಚಿವರು ಅಧಿಕಾರಿಗಳು ಹಾಕೋ ಕ್ವೈರಿಗಳನ್ನೇ ಆಗ್ತಾ ಹೋದ್ರೆ ವರ್ಷಾನುಗಟ್ಟಲೆ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತದೆ, ಆ ಬಗ್ಗೆನೂ ಮಾತಾಡಿದ್ದೇವೆ. ಮತ್ತು ಕೆಲವು ಸಚಿವರು ಏನಾಗ್ತದೆ, ನಾನು ನಿನಗೆ ನೀ ನನಗೆ, ನಿನ್ನ ಗ್ರ್ಯಾಂಟ್ ನನಗೆ ಕೊಡು, ನನಗೆ ನೀನು ಕೊಡ್ತೀನಿ, ಇದಾಗಿದೆ. ಇದನ್ನು ಆಗಬಾರ್ದು ಅಂತ ಕೂಡ ಗಮನ ತಂದಿದ್ದೇವೆ. ಖಂಡಿತ ಕೂಡ ಸಿದ್ದರಾಮಯ್ಯ ಹೆಸರು ಉಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಕಳೆದ 2 ವರ್ಷದಲ್ಲಿ ಕ್ಷೇತ್ರದಲ್ಲಾಗಿರುವ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಒಂದು ಕ್ವಶನ್ ಇಯರ್ಸ್ ಇತ್ತು. ಈ ತರ 188 ವಿಲೇಜಸ್ ಮುಗಿಸಿದ್ದೀನಿ ನಮ್ಮೂರಿಗೆ ನಮ್ಮ ಶಾಸಕ. ಅದನ್ನು Surjewala ಸರ್ಗೆ ಹೇಳಿದೆ, ಅಪ್ರಿಷಿಯೇಟ್ ಮಾಡಿದ್ರು. ಮತ್ತೆ ಡಿಜಿಟಲ್ ಚಿಕ್ಕಬಳ್ಳಾಪುರ ಅಂತ ಸರ್, ಇದನ್ನ ಸಾಧ್ಯ ಆದ್ರೆ ಇದನ್ನ ಸ್ಟೇಟ್ ಲೆವೆಲ್ಗೆ ಇಂಪ್ಲಿಮೆಂಟ್ ಮಾಡಬಹುದಾ ಅನ್ನೋದು ಒಂದು ಮಾತು ಬಂತು. ಮತ್ತೆ ಎಲ್ಲ ಕೇಳಿದ್ರು, ನೆಕ್ಸ್ಟ್ ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಮಾಡಬೇಕು, ನಮ್ಮ ಅಭಿಪ್ರಾಯ ಕೇಳಿದ್ರು ವೈಯಕ್ತಿಕವಾಗಿ. ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಸಾಧ್ಯ ಆದ್ರೆ ಒಂದು OBCಗೆ ಒಂದು ಅವಕಾಶ ಮಾಡಿಕೊಡಿ ಅಂತ. ಅಲ್ಲ, ನನಗೆ ನೋಡಿ ಸರ್, ವೈಯಕ್ತಿಕವಾಗಿ ನನಗೆಲ್ಲಾ ಸಚಿವರು ಸಿಗ್ತಿದ್ದಾರೆ. ನಾನು ಹೆಚ್ಚು ಅನುದಾನನೂ ತಗೊಂಡೋಗಿದ್ದೀನಿ.
ಪಾರ್ಟಿ ಹಂತದಲ್ಲಿ ಮಾತಾಡಲಿಕ್ಕೆ ಇಂಡಿವಿಜುವಲ್ ಆಗಿ ಏನಾದರೂ ಅಭಿಪ್ರಾಯ ಇದ್ರೆ ಇಲ್ಲಿನ ಅಬ್ಸರ್ವೇಷನ್ಸ್ನ ನೋಡಿ ಏನೇನು ಸಮಸ್ಯೆಗಳನ್ನ ಅಡ್ರೆಸ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಅವ್ರದ್ದೇ ಆದ ಅಭಿಪ್ರಾಯ ಪ್ರತಿಯೊಂದು ಜಿಲ್ಲೆವಾರು ಕ್ಷೇತ್ರವಾರು ಅವರು ಮಾಹಿತಿ ತಗೋತಾ ಇದ್ದಾರೆ. ಪಕ್ಷದಲ್ಲಿ ಏನೇ ಭಿನ್ನಾಭಿಪ್ರಾಯಗಳು ಬಂದ್ರೂ ಯಾವುದೇ ಹಂತದಲ್ಲಿ ಸಮಸ್ಯೆಗಳಾದರೂ ಕೂಡ ಅದಕ್ಕೆ CM ಹಂತದಲ್ಲಿ, ಪಕ್ಷದ ಅಧ್ಯಕ್ಷರ ಹಂತದಲ್ಲಿ ಇಂಥ ವೇದಿಕೆಗಳನ್ನ ಉಪಯೋಗ ಮಾಡಿಕೊಂಡು ಪಕ್ಷನ ಸಂಘಟನೆ ಮಾಡುವಂಥ ಜವಾಬ್ದಾರಿಯಾಗಿರೋ ಕೆಲಸ ಇದೆ ನಮ್ಮ ಮೇಲೆ, ಹೆಗಲ ಮೇಲೆ. ಅಷ್ಟನ್ನೇ ಮಾಡಬೇಕು. ಶಾಸಕರಿಗೂ ಕೆಲವೊಂದು ಸಮಸ್ಯೆಗಳಿದ್ದಾಗ ಈ ವೇದಿಕೆಯಲ್ಲಿ ಮಾತಾಡಬೇಕು ಅಂತ ಅವಕಾಶ ಕೊಟ್ಟಿದ್ದಾರೆ. ಅನುದಾನದ ಸಮಸ್ಯೆ ಇರಲಿ, ಕ್ಷೇತ್ರದಲ್ಲಿ ಇನ್ನೇನೋ ಅಭಿವೃದ್ಧಿ ಆಗಬೇಕು ಅಂತ 5-6 ವರ್ಷ ಅವರಿಗೆ ಪ್ರಾಮಿಸ್ ಮಾಡಿ ಬಂದಿರ್ತಾರೆ. ಶಾಸಕರಾಗಿ ಜನಗಳಿಗೆ ಇಂಥ ಇಂಥ ಭರವಸೆಗಳನ್ನ ಈಡೇರಿಸ್ತೀವಿ ಅಂತ ಮಾತು ಕೊಟ್ಬಿಟ್ಟು ಬಂದಿರ್ತಾರೆ. ಅದ್ರದ್ದೆಲ್ಲ ಭಯ ಇರುವಂತವ್ರು, ಆಗ್ಲಿಲ್ಲ ಅಂತ ಒದ್ದಾಡ್ತಾ ಇರುವಂತವ್ರಿಗೆ ಇದೊಂದು ಒಳ್ಳೆ ವೇದಿಕೆನ ಕೊಟ್ಟಿದ್ದಾರೆ.
ಹೀಗೆ ಮಾತನಾಡಿದವರ ಪೈಕಿ ಈ ರೂಪಕಲಾ ಶಶಿಧರ್, KGFನ ಶಾಸಕಿ, ಬಂಗಾರಪೇಟೆಯ ಶಾಸಕರು, ಬಂಗಾರಪೇಟೆ ಶಾಸಕರು ಇಬ್ಬರೂ ಕೂಡ ಮಾತನಾಡಿ, ನಾರಾಯಣ ಸ್ವಾಮಿ ಅವರು ಇಬ್ಬರೂ ಕೂಡ ದೂರು ಹೇಳಿದ್ದು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ. ಭೈರತಿ ಸುರೇಶ್ ಅವರು ಅವ್ರಿಗೂ ಆಗ್ಬರೋದಿಲ್ಲ, ಅದನ್ನೇ ಅವ್ರು ಹೇಳಿದ್ದು. ಪ್ರದೀಪ್ ಈಶ್ವರ್ ಏನಿಲ್ಲ, ಅವರು ತಟಸ್ಥ ಬಣದವರು, ಅವ್ರದ್ದೇನು ಸಮಸ್ಯೆ ಇಲ್ಲ. ಇವತ್ತು 8 ಜನ ಶಾಸಕರನ್ನ ಮಾತಾಡಿಸಿದ್ರು. ಇಲ್ಲ 8 ಅಲ್ಲ 7, ರಾಜಕ್ಕಾಗಿ ಒಬ್ಬರು ಬರಲಿಲ್ಲ. 7 ಜನ ಶಾಸಕರ ಜೊತೆಗೆ ಮಾತಾಡಿದ್ದಾರೆ. ನಾಳೆ 20 ಜನರನ್ನು ಕರೆದಿದ್ದಾರೆ, 20 ಶಾಸಕರನ್ನು. ನಾಡಿದ್ದು 14 ಶಾಸಕರನ್ನು ಕರೆದಿದ್ದಾರೆ ಬೇರೆ ಬೇರೆ ಕಡೆಯವ್ರನ್ನ. ಇಷ್ಟು ಅಂದರೆ 42 ಶಾಸಕರ ಜೊತೆಗೆ ಮೊದಲ ಹಂತದ ಸಭೆ ಇದು. ಈ ರೀತಿಯ ಸಭೆಗಳನ್ನು ಶಾಸಕರ ಜೊತೆ 1-to-1 ಎಲ್ಲ 136 ಶಾಸಕರ ಜೊತೆಗೆ ಮಾಡ್ತಾರಂತೆ. ಅದಾದ ನಂತರ, ಅಂದರೆ ಸಚಿವರಾದಿಯಾಗಿ ನಾನು ಹೇಳ್ತಾ ಇರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದಾದ ನಂತರ ಸೋತ ಅಭ್ಯರ್ಥಿಗಳನ್ನು ಮಾತಾಡಿಸ್ತಾರಂತೆ, ಲೋಕಸಭಾ ಚುನಾವಣೆಯ ಕ್ಯಾಂಡಿಡೇಟ್ಗಳನ್ನು ಮಾತಾಡಿಸ್ತಾರಂತೆ. ಇದರ ಅರ್ಥ ಏನು ಹಂಗಿದ್ರೆ, ಯಾವುದೇ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗೆ ಹೈಕಮಾಂಡ್ನಿಂದ ಯಾರೋ ಬಂದು ನೀವ್ಯಾರೂ ಬರಬೇಡಿ, ನಾನು MLAಗಳ ಜೊತೆಗೆ ಮಾತಾಡ್ತೀನಿ ಅಂತ ಹೇಳೋದು ಇಷ್ಟ ಆಗೋದಿಲ್ಲ. ನೀವು ಯೋಚನೆ ಮಾಡಿ ನೋಡಿ, ಯಾವುದೋ ಒಂದು ಕಂಪ್ನಿಲಿ ಆಗೋದಿಲ್ಲ, ಮುಖ್ಯಮಂತ್ರಿಗೆ ಆಗೋದಕ್ಕೆ ಸಾಧ್ಯನಾ? ಅದು ಸರಿ ಅನ್ಸೋದಿಲ್ಲ. Something is wrong. Randeep Singh Surjewala ಅವರು ಅದನ್ನು ಮಾಡ್ತಿದ್ದಾರೆ. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕೇಳಿದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ರಿಪೋರ್ಟ್ ಕೊಡಲಿ, ಮುಂದೆ ನೋಡ್ತೀವಿ ಏನು ಮಾಡಬೇಕು ಅನ್ನೋದನ್ನ ಅಂತಾರೆ. ಒಂದಕ್ಕೊಂದು ಕನೆಕ್ಟ್ ಮಾಡಿ ನೋಡಿ, ನೀವು ಮುಂದೆ ನೋಡ್ತೀವಿ ಏನು ಮಾಡಬೇಕು ಅಂತ. ನಾಯಕತ್ವ ಬದಲಾವಣೆನಾ ಅಂತ ಕೇಳಿದ್ರೆ ಅದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತಾರೆ. Randeep Singh Surjewala as a seasoned politician ಅಂಥದ್ದು ಯಾವುದೂ ಇಲ್ಲ, ಅದು ಬರೀ ಊಹಾಪೂಹ. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಯೋಜನೆಗಳು ಹೆಂಗೆ ಅನುಷ್ಠಾನಗೊಳ್ತಾ ಇದ್ದಾವೆ ಅಂತ ಕೇಳೋದಕ್ಕೆ ನಾನು ಬಂದಿದ್ದೀನಿ ಅಂತಾರೆ. ಗ್ಯಾರಂಟಿ ಯೋಜನೆಗಳು ಹೆಂಗೆ ಅನುಷ್ಠಾನ ಆಗಿದೆ ಅಂತ ಕೇಳೋದಕ್ಕೆ ಕೇಳಿಸ್ಕೊಳ್ಳಿ.
Status of the 5 Congress guarantees in their respective assembly constituencies. The status of Congress organization in their respective assembly constituencies as to how they are functioning. We are also trying to understand how much work has been done by each legislator in their respective constituencies in terms of development and what further developmental works are pending that we can help them with. We have called MLAs from 2 divisions. Next week I'll be back again. We'll be calling remaining MLAs. After that, I will be calling all defeated candidates. I will also be calling all MP candidates of the Congress party as also Congress MPs. Any news that is circulated in the media about some leadership change, etc., are only a figment of your imagination.
ಇಲ್ಲಿ ಎಷ್ಟೆಲ್ಲ ನಡೀತಾ ಇದ್ರೆ Surjewala ಅವ್ರು ಹೇಳಿದ್ರು ನಾಯಕತ್ವ ಬದಲಾವಣೆ ಅನ್ನೋದು ನಿಮ್ಮ ಕಲ್ಪನೆ ಅಷ್ಟೇ ಅದಂತ ಹೇಳಿದ್ರು. Magadi Balakrishna, needless to say, DK Shivakumar ಅವರ ಬೆಂಬಲಿಗರು. DK Shivakumar ಅವರು ಹಾಕಿರುವ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು, ಅವ್ರಿಗೊಂದು ಸಲ ಅಧಿಕಾರ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಂದ್ಬಿಟ್ರು. ಅದನ್ನು ಕೇಳಿಸ್ಕೊಳ್ಳಿ.
ಬಹುಶಃ ನಿಮಗಿರೋ ಮಾಹಿತಿ ನನಗಿಲ್ಲ, ನಮಗೂ ಮಾಹಿತಿ ಕೊರತೆ.
ಅಲ್ಲ, ಇಕ್ಬಾಲ್ ಹುಸೇನ್ ಶಾಸಕರು ಹೇಳಿರುವಂತದ್ದು ಸರ್.
ಅವ್ರ ಅಭಿಪ್ರಾಯ ಇರ್ಬೋದು, ಅವ್ರಿಗೆ ಅಭಿಪ್ರಾಯ ಇರ್ಬೋದು, ಅಲ್ಲ ಅವ್ರ ಅಭಿಪ್ರಾಯ ಇರ್ಬೋದು, ಬಟ್ ನಮ್ಗೆ ಅದು ವಿಚಾರ ಗೊತ್ತಿಲ್ಲ.
ನಾನು ಅಲ್ಲೇ ಇದ್ದೆ ಡೆಲ್ಲಿಲಿ ಅಂತ ಹೇಳ್ತಾರೆ.
ಆದರೆ ಒಂದ್ಸರಿ DK Shivakumar ಅವ್ರಿಗೂ ಕೂಡ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಯಾಕಂದರೆ ಅವರು ಕೂಡ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಅವರು ಕೂಡ ಸಾಕಷ್ಟು ಶ್ರಮಿಸಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಹೈಕಮಾಂಡಲ್ಲಿ ನಾವು ಮನವಿ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.